ನಿರ್ಮಾಣದ ಹಂತದಲ್ಲಿ ಇರುವ ಚನ್ನರಾಯಪಟ್ಟಣ ಪುರಸಭೆಯ ಕಾಮಗಾರಿಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ವೀಕ್ಷಿಸಿದರು. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪುರಸಭಾ ಸದಸ್ಯರಾದ ರಾಮಕೃಷ್ಣ, ಗಣೇಶ್, ಟಿಎಪಿಎಂಎಸ್ ಅಧ್ಯಕ್ಷ ಅನಿಲ್, ಮುಖಂಡರಾದ ರಘು, ಶಾಮಿ, ಶ್ರೀಧರ್, ಪುರಸಭಾ ಮುಖ್ಯಾಧಿಕಾರಿ ಯತೀಶ್, ಇಂಜಿನಿಯರ್ ಬಸವರಾಜ್, ಗಿರೀಶ್, ಲೋಕೋಪಯೋಗಿ ಅಭಿಯಂತರ ಮಂಜುನಾಥಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಈಗ ನಾವೇನು ಇವ್ರಿಗೆ ಟೆಂಡರ್ ಮಾಡಿ ನೀವು ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ಲಿಕ್ಕೆ ಮಾಡುತ್ತೆ ಅಮೌಂಟು ಸರಿಗ
ನಮ್ದು ಯಾವ್ಯಾವ ಬೇರೆ ಬೇರೆ.
ಆಯ್ತು, ಅದು ಕೂಡ ಜರೂರಾಗಿ ಮುಗಿಸುವಂತ ನಿಟ್ಟಿನಲ್ಲಿ ಕ್ರಮ ವಹಿಸ್ತೀವಿ.
Good part of work.
Granite ವಗೇರೆ ಏನಿದೆ ಅವೆಲ್ಲ ಹಾಕೊಂಡಿರ್ತಾರೆ. ಗ್ರಾನೈಟ್ ಒಳ್ಳೆ ಗ್ರಾನೈಟ್ ಹಾಕೊಂಡು ಅದೇನಿದೆ ಅದರಲ್ಲ ವಿಟ್ರಿಫೈಡ್ ಅಂತೂ ಕ್ವಾಲಿಟಿ ಇರುತ್ತೆ. ಇಲ್ಲೇನಾಗಿದೆ, ಕೆಳಗೆ ಕೂಡ ಕೆಳಗಡೆ ವೆಹಿಕಲ್ ನಿಲ್ಲಿಸ್ಕೋಬಹುದು, ಅಲ್ಲೇ ಲಿಫ್ಟ್. ಒಂದು ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರಿಗೆ, ಆಡಳಿತ ಮಂಡಳಿಯವರಿಗೆ, ಒಂದು ಸಾರ್ವಜನಿಕ. ಅದಾಗೋದ್ರಿಂದ ಅಲ್ಲಿ ಮೇಲ್ಗಡೆ ಹೋಗಿ ಬರುವಂಥವ್ರಿಗೆಲ್ಲ ಈಸಿ ವೇ ಆಗ್ತದೆ. ಒಟ್ಟಾರೆ ಕಟ್ಟಡ ಒಂದು ವ್ಯವಸ್ಥಿತವಾಗಿ ಬಂದಿದೆ, ಬೇಗ ಪೂರ್ಣಗೊಳಿಸಿ. ಇದು ಎಸ್ ಎಫ್ ಸಿ ಯೋಜನೆಯಿಂದ ಸ್ಯಾಂಕ್ಷನ್ ಮಾಡಿದೆ ಮೂರು ಕೋಟಿ ಇಪ್ಪತ್ತೈದು ಲಕ್ಷ, ಮೂರು ಕೋಟಿ ಎಸ್ ಎಫ್ ಸಿ. ಈಗ ಅದಕ್ಕೆ ಒಂದು ಕೋಟಿ ಅಷ್ಟೇ ಬಿಡುಗಡೆ ಆಗಿದೆ, ಇನ್ನು ಎರಡು ಕೋಟಿ ಹಣ ಬಿಡುಗಡೆ ಆಗಬೇಕಾಗಿದೆ. ಆ ಏನು ಒಂದು ಪುರಭವನವನ್ನು ನಿರ್ಮಾಣ ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈಗ ಸೆಲ್ಲರ್ ಮತ್ತು ಗ್ರೌಂಡ್ ಫ್ಲೋರ್ ಪೂರ್ಣಗೊಂಡಿದೆ. ಸೆಲ್ಲರ್ನಲ್ಲಿ ವೆಹಿಕಲ್ಗಳನ್ನು ನಿಲ್ಲಿಸ್ತಕ್ಕಂಥದ್ದು ಮತ್ತು ಒಂದು ಪಾರ್ಟ್ ಆಫೀಸ್ ಮಾಡ್ಕೊಳ್ಳುವಂಥ ಉದ್ದೇಶನೂ ಕೂಡ ಇದೆ. ಮೇಲ್ಗಡೆ ಆಫೀಸು ಮತ್ತು ಮುಖ್ಯಾಧಿಕಾರಿಗಳ ಒಂದು ಕಚೇರಿಗೆ ಮೀಸಲಿರಿಸಿದೆ. ಮೇಲ್ ಹಂತದಲ್ಲಿ ಮೀಟಿಂಗ್ ಹಾಲು, ಇನ್ನು ಅಧ್ಯಕ್ಷರ ಒಂದು ಸ್ಥಾಯಿ ಸಮಿತಿ ವಗೈರೆ ಎಲ್ಲವಕ್ಕೂ ಕೂಡ ಅವಕಾಶ. ಈಗ ಮು ಈ ಒಂದು ಏನು ಈ ಕಾಮಗಾರಿ ಪೂರ್ಣಗೊಂಡ್ರೆ, ಈಗ ನಾವೇನು ಟೆಂಡರ್ ಮಾಡಿದ್ದೀವಿ ಅದು ಪೂರ್ಣ ಆಗುತ್ತೆ. ಇದರ ಮೇಲೆ ಇನ್ನು ಮೂರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಇವರು ಹ್ಯಾಂಡ್ ಓವರ್ ಮಾಡಿದ ತಕ್ಷಣವೇ ಪುರಸಭೆಯ ಅನುದಾನದಲ್ಲಿ ಆ ಟೆಂಡರ್ ಕೂಡ ಮಾಡಿ, ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಇನ್ನು ಐದು ತಿಂಗಳು ಒಳಗಡೆನೆ ಮೇಲ್ಗಡೆ ಕಟ್ಟಡವನ್ನು ಕೂಡ ಪೂರ್ಣಗೊಳಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಇದಾಗೋದ್ರಿಂದ ಜನರಿಗೆ ಒಂದು ಒಳ್ಳೆಯ ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ, ಮಾನ್ಯ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳು, ಮುಖ್ಯಾಧಿಕಾರಿಗಳು ಅವರೆಲ್ಲರಿಗೂ ಕೂಡ ಒಂದು ಸೂಕ್ತವಾದಂಥ ಒಂದು ಕಟ್ಟಡವನ್ನು ಒದಗಿಸಿದಂಗೆ ಆಗುತ್ತೆ. ಅಲ್ಲೆಲ್ಲ ಏನಾಗಿದೆ, ಒಂಥರ ಫಿಶ್ ಮಾರ್ಕೆಟ್ ಆಗ್ಬಿಟ್ಟಿದೆ ಇಲ್ಲಿ. ಆ ಹಳೆ ಕಟ್ಟಡ ಕೆಳಗಡೆ ಎಲ್ಲ ಮಳಿಗೆಗಳು ಕೊಟ್ಬಿಟ್ಟು ಅದೊಂದು ದೊಡ್ಡ ಸಮಸ್ಯೆ ಅದು. ಆ ಕಾರಣದಿಂದ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಪುರಸಭೆ ಒಂದು ಸಬ್ ಆಫೀಸ್ ಆಗಿ ಉಪಯೋಗಿಸ್ಕೊಳ್ಳೋದು. ಅಲ್ಲೇನಾಗಿದೆ, ನೆಕ್ಸ್ಟು ನಗರಸಭೆಗೆ ಅವೆಲ್ಲ ಪ್ರಪೋಸಲ್ ಕೊಟ್ಟಿರೋದ್ರಿಂದ ಆ ಕಚೇರಿಯನ್ನು ಕೂಡ ಬೇರೆ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದಕ್ಕೆ ಅವಕಾಶ ಕೂಡ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿ, ಇವತ್ತು ನನಗೆ ಪ್ರಕಾರ ಇನ್ನೊಂದು ತಿಂಗಳಲ್ಲಿ ಪೂರ್ಣಗೊಳಿಸ್ತಾರೆ ಅಂತ ಇಟ್ಕೊಂಡಿದ್ದೀನಿ. ಏನಪ್ಪ, ಇವತ್ತಿಗೆ ವಾರ್ ಫುಟಿಂಗಲ್ಲಿ ಆಗ್ಬೇಕು ನಮಗೆ. ನೀವು ಮುಗಿಸಿ ನಮ್ಗೆ ಹ್ಯಾಂಡ್ ಓವರ್ ಮಾಡ್ದಲೇ ನಾವು ನೆಕ್ಸ್ಟ್ ಸ್ಟೆಪ್ ಟೆಂಡರ್ ಕರೆಯೋಕ್ಕಾಗಲ್ಲಪ್ಪ ಅಧ್ಯಕ್ಷ. ಹಾಂ, ಅದರಿಂದ ನನಗೆ ಮೂವತ್ತು ದಿವಸದಲ್ಲಿ ಮಂಜಣ್ಣಗೌಡ್ರೆ ಯಾವ ಕಾರಣದಿಂದಲೂ ವಿಳಂಬ ಆಗದ ರೀತಿ ಪೂರ್ಣಗೊಳಿಸಿ ಹ್ಯಾಂಡ್ ಓವರ್ ಮಾಡಬೇಕು. ಅದಾದಮೇಲೆ ಅದರ ನೆಕ್ಸ್ಟ್ ಡೇಗೆ ನೀವು ಟೆಂಡರ್ ಮಾಡಿಸೋದು ಅತ್ತಲ್ಲ. ಆ ಒಂದು ಉದ್ದೇಶದ ಕಾಂಟ್ರಾಕ್ಟರ್ ಕೂಡ ಅಲ್ಲಿ ಆಹ್ವಾನಿಸಿದ್ದೀವಿ. ಒಳ್ಳೆ ಮೂವತ್ತು ದಿವಸದೊಳಗಡೆ ಈ ಕಟ್ಟಡನ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಒಂದು ಸೂಚನೆ ನೀಡಿದ್ದೀವಿ. ಆ ಕಾರಣದಿಂದ ಇವತ್ತು ನಾವು ಪುರಸಭಾಧ್ಯಕ್ಷರು, ಪುರಸಭಾ ಸದಸ್ಯರು.